ನಮಸ್ಕಾರ ಕರ್ನಾಟಕ. ಯುಗಾದಿ ಹಬ್ಬ ಮುಗೀತು, ಎಲ್ಲರೂ ಜೋರಾಗಿ ಹಬ್ಬ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಹೊಸ್ದಡ್ಕು ಬೇರೆ, ಇವತ್ತು ಸಿಕ್ಕಾಪಟ್ಟೆ ಜೋರಿರುತ್ತೆ. ಇವತ್ತೇ ಮೇನ್ ಇಂಪಾರ್ಟೆಂಟ್ ಬ್ಯಾಟಿಂಗ್ ಅಂತ ನಾನು ಅನ್ಕೊಂತೀನಿ. ವಿಷಯ ಸ್ನೇಹಿತರೆ ಏನಪ್ಪ ಅಂದರೆ, drone prathap ಅವರು ಮೊನ್ನೆ ಸಂಗೀತ ಸಿನಿಮಾ ನೋಡೋದಕ್ಕೆ ಮಾಲ್ಗೆ ಹೋಗಿದ್ರು. ಆ ಟೈಮಲ್ಲಿ ಒಂದು ಪದ drone prathap ಅವರು ಮಾತಾಡಿದ್ರು. ಅದು ಎಷ್ಟು ಕಾಡ್ತಿದೆ ಅಂದರೆ ಅವ್ರಿಗೆ ಇನ್ನೂ ಆ ಪದನ ಮರೆಯೋಕ್ಕಾಗ್ತಾ ಇಲ್ಲ, ಅಷ್ಟು ಅದು ಕಾಡ್ತಿದೆ ಅವ್ರಿಗೆ. ಏನಪ್ಪ ಅಂದರೆ, drone prathap ಅವರು ಹೆಣ್ಣುಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅಂತ ಒಂದು ಆ ಒಂದು ಸಂದರ್ಭದಲ್ಲಿ ಅವ್ರ ಮೇಲೆ ಅಪವಾದ ಬಂತಲ್ಲ, ಆಗ ಸಿಕ್ಕಾಪಟ್ಟೆ ಅಪ್ಸೆಟ್ ಆಗ್ಬಿಟ್ಟಿದ್ರು drone prathap ಅವರು. ಆ ಪದನ ಇನ್ನೂ ನೆನಪಲ್ಲಿ ಇಟ್ಕೊಂಡಿದ್ದಾರೆ. ಹೇಳ್ದವ್ರು ಸಾಹೇಬ್ರು ಮಾತ್ರ ತುಂಬ ಸಖತ್ತು ಸಾಚಾ ಥರ ಬಿಲ್ಡಪ್ ಕೊಟ್ಕೊಂಡು ಈಗಲೂ ಇದ್ದಾರೆ. ಒಳ್ಳೇದಾಗಲಿ ಅವ್ರಿಗೂ. ಒಟ್ಟಿನಲ್ಲಿ ಆ ಒಂದು ಪದ ಬಳಕೆ ಇದೆಯಲ್ಲ, ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ. ಆ ಟೈಮಲ್ಲಿ ಸಪೋರ್ಟ್ ಮಾಡಿದ್ದು, ಒಂದು ಧೈರ್ಯ ತುಂಬಿದ್ದು ಸಂಗೀತ ಅವರು, ಅವರ ಅಕ್ಕ. ಆದ್ದರಿಂದ ಅವರಿಗೆ ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಆ ಒಂದು ಪದ ಬಳಕೆಯಿಂದ ಏನು ಕಿತ್ಕೊಳ್ಳೋಕ್ಕೂ ಆಗಲಿಲ್ಲ. ಕರ್ನಾಟಕ ಜನತೆ ಪ್ರೀತಿ ಮುಂದೆ ಪುಸ್ಕದ ಬದನೆಕಾಯಿ ಏನು ಹೇಳಿದ್ರು ಜನ ನಂಬಕ್ಕೆ ತಯಾರಿರಲಿಲ್ಲ. ಯಾಕಂದರೆ ಆ ಥರ ಬಿಗ್ ಬಾಸ್ನ ನೋಡಿದ್ರು, ಆ ಥರ ಅಡಿಕ್ಟ್ ಆಗಿದ್ರು ಜನಗಳು. drone prathap ಅವ್ರು ಸಿಕ್ಕಿರೋ ಪ್ರೀತಿ ಒನ್ ಪರ್ಸೆಂಟು ಆ ಸಾಯಾಬ್ರಿಗೆ ಇನ್ನೂ ಸಿಕ್ಕೇ ಇಲ್ಲ, ಆ ಫ್ಯಾನ್ಸ್ ಬೇಸೂ ಇಲ್ಲ. ಮತ್ತು ಸ್ನೇಹಿತರೆ, ಈ ಒಂದು ಅಪವಾದ ಫುಲ್ಲು ಎಲ್ಲ ಫುಲ್ ಡಮಾರ್ ಆಗಿದೆ. ಒಟ್ಟಿನಲ್ಲಿ ಆ ಒಂದು ಬೇಜಾರು ಇನ್ನೂ drone prathap ಅವರಿಗೆ ಏನು ಬೇಜಾರ ಮಾಡ್ಕೊಂಬಿಡ್ರಿ ಗುರುವೆ, ಎಲ್ಲ ಮುಗ್ದೋಗಿರೋ ಕತೆ, ಆರಾಮಾಗಿರ್ರಿ. ಇವಾಗ ಜನಗಳ ಪ್ರೀತಿ ವಿಶ್ವಾಸನ ಹೀಗೆ ಮುಂದುವರ್ಸ್ಕೊಂಡು ಹೋಗಿ, ನಿಮ್ಮ ಸಹಾಯ ಏನಿದೆಯೋ ಅದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.